dharmasthala ಗ್ರಾಮದ ಶವ ಕೇಸ್ ಮುಸುಕುದಾರಿಯ ಹೇಳಿಕೆಯನ್ನ ತಾಳೆ ಹಾಕೋ ಕೆಲಸವನ್ನ ಮಾಡಲಾಗ್ತಾ ಇದೆ. ಗ್ರಾಮ ಪಂಚಾಯಿತಿ ನೌಕರರು ಜನಪ್ರತಿನಿಧಿಗಳ ಹೇಳಿಕೆಯನ್ನ ದಾಖಲು ಮಾಡುವಂತ ಕೆಲಸವನ್ನ ಇಲ್ಲಿ ಮಾಡಲಾಗ್ತಾ ಇದೆ. dharmasthala ಗ್ರಾಮದಲ್ಲಿ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ SIT ಮಂಗಳವಾರವೂ ಅನಾಮಿಕ ದೂರುದಾರನ ವಿಚಾರಣೆ ನಡೆಸಿತು. SIT ಮಂಗಳವಾರ 19 ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಿದ ಸಿಬ್ಬಂದಿ ಅಂದಿನ ಜನಪ್ರತಿನಿಧಿಗಳನ್ನು ಕರೆಸಿ ಹೇಳಿಕೆ ದಾಖಲಿಸಿದೆ. ಇವುಗಳನ್ನು ಅನಾಮಿಕ ನೀಡಿದ ಮಾಹಿತಿಗಳನ್ನು ತಾಳೆ ಹಾಕ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ದೂರುದಾರನ ಮೇಲೆಗೆ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋದಕ್ಕೆ SIT ಮುಂದಾಗಿದೆ. ವಿವಿಧ ಆಯಾಮಗಳಲ್ಲಿ ಇದೀಗ ಸದ್ಯಕ್ಕೆ ತನಿಖೆಯನ್ನು ಮಾಡಲಾಗ್ತಾ ಇದೆ. ಗುಂಡಿ ಅಗೆತ ನಿಲ್ಲಿಸಿರುವ SIT ಇನ್ನಿತರ ವಿವಿಧ ಆಯಾಮಗಳಲ್ಲಿ ತನಿಖೆ ಮುಂದುವರಿಸಿದೆ. ಅಗೆತ ನಡೆಸಿದ ಸ್ಥಳದಲ್ಲಿ ಯಾವುದೇ ಅಸ್ಥಿಪಂಜರ ಸಿಗದೇ ಇರುವ ಕಾರಣ ಅಲ್ಲಿನ ಮಣ್ಣನ್ನೇ ಸಂಗ್ರಹಿಸಿ ಅದನ್ನೇ ಆಧಾರವಾಗಿಟ್ಕೊಂಡು ತನಿಖೆಯನ್ನು ಮುಂದುವರಿಸಿದೆ. 0.6ರಲ್ಲಿ ಸಿಕ್ಕಿದ ಎಲುಬುಗಳು, ಬಂಗ್ಲೆಗುಡ್ಡ ಕಾಡಿನಲ್ಲಿ ಸಿಕ್ಕಿದ ಅಸ್ಥಿಪಂಜರ, ದೂರುದಾರ ತಾನೇ ಆಗಿದ್ದು ಪೊಲೀಸರಿಗೆ ಒಪ್ಪಿಸಿದ ತಲೆಬುರುಡೆಗಳನ್ನು ಈಗಾಗಲೇ FSL ತನಿಖೆಗೆ ಕಳಿಸಲಾಗಿದೆ. ಉಳಿದಂತೆ ಅಸ್ಥಿಪಂಜರ ಸಿಗದಿರುವ ಗುಂಡಿಗಳನ್ನು ಮಣ್ಣನ್ನು FSL ತನಿಖೆಗೆ ಕಳಿಸಲಾಗಿದ್ದು ಪರೀಕ್ಷಾ ವರದಿಗಾಗಿ SIT ಕಾಯ್ತಾ ಇದೆ. ಸೊ ಇದೀಗ FSL ವರದಿ ಬರಬೇಕಾಗತ್ತೆ. FSL ವರದಿ ಬಂದ ನಂತರವೂ ಕೂಡ ಕೆಲವೊಂದಷ್ಟು ವಿಚಾರಣೆಗಳನ್ನು ಮಾಡೋದು ಬಾಕಿ ಇದೆ. ಈಗ ಪೇಪರ್ ವರ್ಕನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ವಿಚಾರಣೆ ನಡೆಸೋದು ಇನ್ನೂ ಸಾಕಷ್ಟು ಬಾಕಿ ಇದೆ. ಈ ಎಲ್ಲಾದ್ರೂ ವಿಚಾರಣೆ ಮಾಡಬೇಕು ಅಂತಂದರೆ ಪ್ರಮುಖವಾಗಿ FSL ವರದಿ ಬರಬೇಕಾಗತ್ತೆ. ಇನ್ನೂ ಕೆಲವೊಂದಷ್ಟು ವರದಿಗಳು SIT ಅಧಿಕಾರಿಗಳ ಕೈ ಸೇರಬೇಕಾಗತ್ತೆ. ಈ ದೂರುದಾರನನ್ನ ಪೂರ್ವಪರ ಆತನ ಹೇಳಿಕೆಗಳು ಮತ್ತು ಈತ ಇದ್ದಂಥ 1995ರಿಂದ 2014ರವರೆಗೆ ಆ ಭಾಗದಲ್ಲಿ ಕೆಲಸ ನಿರ್ವಹಿಸಿದಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಹಾಗೆಯೇ ಡಾಕ್ಟರ್ಸು, ಹಾಗೆಯೇ ಪೊಲೀಸರು, ಇವರೆಲ್ಲರ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಎಲ್ಲರ ವಿಚಾರಣೆಯನ್ನು ಮಾಡಿ ಇದೀಗ ಈ ಹೇಳಿಕೆಗಳನ್ನು ತಾಳೆ ಹಾಕೋ ಕೆಲಸವನ್ನು ಮಾಡಲಾಗ್ತಾ ಇದೆ. ಒಂದಕ್ಕೊಂದು ಮ್ಯಾಚ್ ಆಯಿತು ಅಂತಂದರೆ ಈ ತನಿಖೆ ಮತ್ತಷ್ಟು ಚುರುಕು ಪಡ್ಕೊಳ್ಳುತ್ತೆ. ಒಂದಕ್ಕೊಂದು ಮ್ಯಾಚ್ ಆಗಿಲ್ಲ ಅಂತಂದರೆ ತನಿಖೆಯ ಆ್ಯಂಗಲ್ ಬೇರೆ ಆಗುತ್ತೆ. ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ನೋಡೋದಾದರೆ, TB ಡ್ಯಾಮ್ಗೆ ಒಳಹರಿವು ಹೆಚ್ಚಳ, ಇದೀಗ ಆತಂಕ ಶುರುವಾಗ್ಬಿಟ್ಟಿದೆ. ಇನ್ನೂ ಒಂದು ವಾರ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಲಿದೆ. ಡ್ಯಾಮ್ನ 33ರ ಪೈಕಿ 26 ಗೇಟ್ಗಳಿಂದ ನೀರು ನದಿಗೆ ಬಿಡಲಾಗಿದೆ. ಪ್ರತಿ ಗೇಟನ್ನು 5 ಅಡಿ ಎತ್ತಿ ನೀರನ್ನು ಬಿಡಲಾಗ್ತಾ ಇದೆ. ಇನ್ನು 33 ಗೇಟ್ಗಳ ಪೈಕಿ 7 ಗೇಟು ಜಖಂಗೊಂಡ್ಬಿಟ್ಟಿದೆ. ಆದರೂ ಉಳಿದ ಗೇಟ್ನಿಂದ ನಿರ್ವಹಣೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಒಮ್ಮೆಲೆ ಡ್ಯಾಮ್ನಿಂದ 5 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹೊರಬಿಡೋದಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಸೊ ಇಲ್ಲಿ ಸಮಸ್ಯೆ ಏನು ಅಂತ ಅಂದರೆ, ಗೇಟ್ಗಳು ಸರಿ ಇಲ್ಲ ಅಂತ ಹೇಳ್ತಾ ಇದ್ರು, ಒಂದೂ ನೆಟ್ಟಿಗೆ ವರ್ಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಜಾಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಸಹಜವಾಗಿ ಒಂದು ಆತಂಕ ಇತ್ತು, ಏನಪ್ಪ ಮಾಡೋದು ಇವಾಗ ಅಂತ. ಬಟ್ ಇಲ್ಲೇನೋ 33 ಗೇಟ್ಗಳ ಪೈಕಿ 7 ಗೇಟ್ಗಳು ಜಖಂ ಆಗಿದೆ, ಆದರೂ ಉಳಿದ ಗೇಟ್ಗಳಿಂದಲೇ ಇದನ್ನೆಲ್ಲ ನಿರ್ವಹಣೆ ಮಾಡ್ಬೋದು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.